ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ದೇವಾನಾಂಚ ಋಷೀಣಾಂಚ ಗುರುಂ ಕಾಂಚನ ಸನ್ನಿಭಂ ವಂದ್ಯಂಚ ತ್ರಿಷು ಲೋಕೇಶು ಪ್ರಣಮಾಮಿ ಬೃಹಸ್ಪತಿಂ ಪ್ರಣಮಾಮಿ ಬೃಹಸ್ಪತಿಂ ಪ್ರಣಮಾಮಿ ಬೃಹಸ್ಪತಿಂ. ದೇವತೆಗಳು ಮತ್ತು ಋಷಿಮುನಿಗಳಿಂದ ಮೂರು ಲೋಕದಲ್ಲಿಯೂ ವಂದ್ಯರಾದ ಪರಮ ತೇಜಸ್ಸುಳ್ಳವರಾದ ಗುರು ಬೃಹಸ್ಪತಿಗೆ ನಮಿಸುವೆ. ಆಪಾದಮೌಳಿ ಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನ ಪ್ರಣಶ್ಯಂತಿ ಸಿದ್ಧಿಂಚ ಮನೋರಥಃ ಸಿದ್ಧಿಂಚ ಮನೋರಥಃ. ಪಾದಕಮಲದಿಂದ ಶಿರಸ್ಸಿನವರೆಗೆ ತನ್ನ ಗುರುವಿನ ಆಕೃತಿಯನ್ನು, ಮಂಗಳ ಮೂರ್ತಿಯನ್ನು ಯಾರು ಶ್ರದ್ಧಾಭಕ್ತಿಯಿಂದ ಸ್ಮರಿಸುವರೋ ಅವರು ಮಾಡುವ ಕಾರ್ಯದಲ್ಲಿ ವಿಘ್ನಗಳು ನಿವಾರಣೆಯಾಗಿ ಮನಸ್ಸಿನ ಇಚ್ಛೆ ಸಿದ್ಧಿಸುತ್ತದೆ. ಈ ಶ್ರಾವಣ ಮಾಸದಲ್ಲಿ ಬರುವ ಒಂದೊಂದು ವಾರ ಅಂದರೆ ಸೋಮವಾರ ಶಿವನ ಆರಾಧನೆ, ಮಂಗಳವಾರ ಮಂಗಳಗೌರಿ ವ್ರತ ಹಾಗೂ ಬುಧವಾರ ಗುರುವಾರ ಎರಡು ದಿವಸಗಳಲ್ಲಿ ಬುಧ ಬೃಹಸ್ಪತಿಯನ್ನು ಪೂಜೆ ಮಾಡುವರು. ಇವತ್ತು ಬುಧ ಬೃಹಸ್ಪತಿಯ ಪೂಜೆ ಮತ್ತು ಆ ವ್ರತವನ್ನು ಹೇಳ್ತಾ ಇದ್ದೇನೆ. ಮತ್ತು ಶುಕ್ರವಾರ ಹಾಗೂ ಶನಿವಾರಗಳಲ್ಲಿ ಚಟ್ಟಿಗೆ ಗೌರಿಯನ್ನು ಪೂಜಿಸುವಂಥದ್ದು. ನಾಗರ ಚೌತಿ, ಪಂಚಮಿ, ನೂಲು ಹುಣ್ಣಿಮೆ, ರಾಯರ ಆರಾಧನೆ, ಗೋಕುಲಾಷ್ಟಮಿ, ಹೀಗೆ ಪ್ರತಿಯೊಂದು ಎಷ್ಟೊಂದು ಹಬ್ಬಗಳನ್ನು ಈ ಶ್ರಾವಣ ಮಾಸದಲ್ಲಿ ನಮ್ಮ ಪೂರ್ವಜರು ಆಚರಿಸಿಕೊಂಡು ಬಂದಿರುವಂಥ ಒಂದು ಸಂಪ್ರದಾಯ. ಆದಿತ್ಯವಾರ ಕೂಡ ಸೂರ್ಯದೇವನನ್ನು ಪೂಜಿಸಿ ನದಿ ಇದ್ದರೆ ನದಿ, ಕೆರೆಗಳಲ್ಲಿ ಪೂಜೆ ಮಾಡಿಕೊಂಡು ಬರುವಂಥದ್ದು ಒಂದು ಸಂಪ್ರದಾಯ. ಇವತ್ತು ಬುಧ ಬೃಹಸ್ಪತಿಗಳ ವ್ರತದ ಬಗ್ಗೆ ಹೇಳೋಣ. ಈ ಶ್ರಾವಣ ಮಾಸದಲ್ಲಿ ಬುಧವಾರ ಮತ್ತು ಗುರುವಾರಗಳಂದು ಈ ರೀತಿ ಬುಧ ಬೃಹಸ್ಪತಿಯ ಒಂದು ಚಿತ್ರಪಟವನ್ನು ಇಟ್ಟು ಪೂಜಿಸುವಂಥದ್ದು. ಶ್ರಾವಣೇ ಮಾಸಿ ಸಂಪ್ರಾಪ್ತೆ ಶಂಕರಸ್ಯ ಮಹಾಪ್ರಿಯೇ ಬುಧ ಗುರುರೋರ್ವಾಸರಯೋರ್ಯೇ ಕರಿಷ್ಯಂತಿ ಪೂಜನಂ ಸತ್ಯಂ ಸತ್ಯಂ ನ ಸಂಶಯಃ ನೈವೇದ್ಯಂ ದಧಿ ಭಕ್ತೇನ ಸಾಧನೆ ಭವೇತ್. ಈ ಶ್ರಾವಣ ಮಾಸದಲ್ಲಿ ಬುಧವಾರ ಗುರುವಾರ ಬುಧ ಬೃಹಸ್ಪತಿಯನ್ನು ಪೂಜಿಸಿ ಒಂದು ಭಕ್ತಿಯಿಂದ ಮೊಸರನ್ನವನ್ನು ನೈವೇದ್ಯ ಮಾಡಿದರೂ ಕೂಡ ಆ ಇಬ್ಬರಿಗೂ ಬಹಳ ಪ್ರಿಯವಾಗುತ್ತದೆ. ಈಶ್ವರನಿಗೆ ಪ್ರಿಯವಾದ ಈ ಶ್ರಾವಣ ಮಾಸದಲ್ಲಿ ಈ ಬುಧ ಬೃಹಸ್ಪತಿಗಳನ್ನು ಒಟ್ಟಿಗೆ ಪೂಜೆ ಮಾಡಿ, ಇಬ್ಬರನ್ನು ಸೇರಿಸಿ ಪೂಜೆ ಮಾಡಿ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು. ಸಾಧ್ಯವಾದರೆ ಜೋಳದ ಭಕ್ಕರಿ, ಒಣಕೊಬ್ಬರಿ ಖಾರ, ಮೊಸರು, ಬೆಣ್ಣೆ, ಹಾಲು, ತುಪ್ಪ, ತೌವೆ, ಬೆಲ್ಲ, ಯಾವುದಾದರೂ ಕಾಯಿ ಪಲ್ಯ ಅಂದರೆ ಪಲ್ಯಗಳಂತ ಹೇಳ್ತೀವಿ, ಈ ಎಲ್ಲವನ್ನೂ ನೈವೇದ್ಯ ಮಾಡಿ ಮನೆಯ ಎಲ್ಲರೂ ನೈವೇದ್ಯದ ಅಡಿಗೆಯನ್ನು ಊಟ ಮಾಡಬೇಕು. ಇದರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ ಅಂತ ಹೇಳುತ್ತಾರೆ. ಸ್ತ್ರೀಯರು ತೊಟ್ಟಿಲ ಮೇಲ್ಭಾಗದಲ್ಲಿ ಬುಧ ಬೃಹಸ್ಪತಿಗಳ ಒಂದು ಚಿತ್ರವನ್ನು ಬರೆದು ಈ ರೀತಿ ಪೂಜೆ ಮಾಡಿ ನೈವೇದ್ಯ ಮಾಡಿದರೆ ಆ ಹೆಣ್ಣು ಮಗಳಿಗೆ ಸದ್ಗುಣಿಯಾದ ದೀರ್ಘಾಯುಷಿಯಾದ ಪುತ್ರನು ಜನಿಸುತ್ತಾನೆ ಅಂತ ಹೇಳುತ್ತಾರೆ. ಅಡಿಗೆ ಮಾಡುವ ಮನೆಯಲ್ಲಿ ಕಟ್ಟೆಯ ಮೇಲೆ ಈ ಬುಧ ಬೃಹಸ್ಪತಿಗಳನ್ನು ಪೂಜಿಸಿದರೆ ಅನ್ನ ವೃದ್ಧಿಯಾಗುತ್ತದೆ. ಅನ್ನ ಸಮೃದ್ಧಿಯಾಗಿ ತಿನ್ನು ಉಣ್ಣುವುದಕ್ಕೆ ಕೊರತೆಯಾಗುವುದಿಲ್ಲ. ಧಾನ್ಯಾಗಾರದಲ್ಲಿ ಇಟ್ಟು ಪೂಜಿಸಿದರೆ ಧಾನ್ಯಗಳ ವೃದ್ಧಿಯಾಗುತ್ತದೆ. ಕೋಶಾಗಾರದಲ್ಲಿ ಅಂದರೆ ಹಣವನ್ನು ಇಡುವಂಥ ಪೆಟ್ಟಿಗೆಯ ಮೇಲುಗಡೆ ಈ ರೀತಿ ಚಿತ್ರವನ್ನು ಬರೆದು ಪೂಜಿಸಿದರೆ ಕೋಶವು ಸಮೃದ್ಧಿ ಆಗುತ್ತದೆ. ದೇವರ ಮನೆಯಲ್ಲಿ ಇಟ್ಟು ಪೂಜಿಸಿದರೆ ದೇವರ ಅನುಗ್ರಹವಾಗುವುದು. ಈ ಪ್ರಕಾರ ಯಾವುದು ಯಾರಿಗೆ ಅಪೇಕ್ಷೆ ಇರುತ್ತದೋ ಆ ಸ್ಥಾನಗಳಲ್ಲಿ ಇಟ್ಟು ಪೂಜಿಸಬಹುದು. ಆ ಸ್ಥಾನಗಳು ಅಲ್ಲಲ್ಲಿ ಅಭಿವೃದ್ಧಿಯಾಗಿ ಒಳ್ಳೆಯ ಫಲವು ದೊರೆಯುವುದು. ಸಾಧ್ಯವಾದರೆ ಜೋಳದ ಖಾದ್ಯ ಮೊಸರನ್ನವನ್ನು ಬ್ರಾಹ್ಮಣರಿಗೆ ಭೋಜನ ಮಾಡಿಸಬೇಕು. ಇದರಿಂದ ಬುಧನು ಜ್ಞಾನವನ್ನು, ಗುರುವು ಗುರುತ್ವ ಅಂದರೆ ಬೇರೆಯವರಿಗೆ ಪಾಠಗಳನ್ನು ಹೇಳುವ ಸಾಮರ್ಥ್ಯವನ್ನು ಕೂಡ ಅವರು ನೀಡುವರು. ಬುಧಸ್ತು ಬುಧತಾಂ ದಧ್ಯಾತ್ ಗುರುಸ್ತು ಗುರುತಾಂ ತಥಾ. ಈ ಬುಧ ಗುರು ವ್ರತವನ್ನು ಈ ಶ್ರಾವಣ ಮಾಸದಲ್ಲಿ ಏಳು ವರ್ಷಗಳ ಕಾಲ ಈ ರೀತಿ ಪೂಜಿಸುವುದನ್ನು ಆಚರಣೆ ಮಾಡಿದರೆ ಪುತ್ರ ಪೌತ್ರಾದಿ ಧನಧಾನ್ಯ ಸಂಪತ್ತುಗಳು ಅಭಿವೃದ್ಧಿಯಾಗುತ್ತವೆ. ಈ ಬುಧ ಬೃಹಸ್ಪತಿಗಳ ಪೂಜೆ ಮಾಡಿ, ಅಡಿಗೆ ಮಾಡಿ, ನೈವೇದ್ಯ ಮಾಡಿ ಸೋದರ ಮಾಮ ಮತ್ತು ಸೋದರ ಅಳಿಯಂದಿರನ್ನು ಊಟಕ್ಕೆ ಕರೆದು ಅವರಿಗೆ ಉಣಬಡಿಸಬೇಕು ಮತ್ತು ದಕ್ಷಿಣೆ ತಾಂಬೂಲಗಳನ್ನು ಅವರಿಗೆ ಕೊಟ್ಟು ನಮಸ್ಕರಿಸಬೇಕು. ಕೆಲವರು ಈ ಶ್ರಾವಣ ಮಾಸದಲ್ಲಿ ಮೊಸರನ್ನು ಉಪಯೋಗಿಸುವುದಿಲ್ಲ, ಅವರ ಇಷ್ಟಕ್ಕೆ ಬಿಟ್ಟದ್ದು. ನೋಡಿ, ಈ ರೀತಿ ಬಿಳಿಯ ಪೇಪರಿನಲ್ಲಿ ಈ ರೀತಿ ಎರಡು ಗೊಂಬೆಗಳನ್ನು ಬರೆದು ಯಾ ಎಲ್ಲಿ ನಾವು ಪೂಜೆ ಮಾಡಬೇಕೋ, ಯಾವುದು ನಮಗೆ ಅಪೇಕ್ಷೆ ಇದೆಯೋ ಅಲ್ಲಿ ಈ ರೀತಿ ಬರೆದು ಅಂಟಿಸಬೇಕು. ಎಡಬಲಕ್ಕೆ ಎರಡು ದೀಪಗಳನ್ನು ಹಚ್ಚಿ ಇಟ್ಟು ಶುದ್ಧೋದಕ ಸ್ನಾನ, ಹರಿದ್ರ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವು, ಗರಿಕೆ, ಪತ್ರಿ, ಉತ್ತರಾಣಿ ಅಂತ ಸಿಗ್ತದೆ, ಯಾವುದು ಸಿಗುತ್ತೋ ಅದು, ತುಳಸಿ, ಈ ಎಲ್ಲವುಗಳಿಂದ ಪೂಜೆ ಮಾಡಬೇಕು. ಗೆಜ್ಜೆ ವಸ್ತ್ರವನ್ನು ಬುಧ ಹಾಗೂ ಬೃಹಸ್ಪತಿ ಇಬ್ಬರಿಗೂ ಸೇರಿಸಿ ಸಮರ್ಪಿಸಬೇಕು. ನಂತರ ಮಾಡಿದ ಅಡಿಗೆಯನ್ನು ನೈವೇದ್ಯ ಮಾಡಿ ಇಬ್ಬರಿಗೂ ಇಬ್ಬರ ಹೆಸರಿಗೂ ಒಂದೊಂದು ನೈವೇದ್ಯವನ್ನು ಬಡಿಸಬೇಕು ಮತ್ತು ಇಬ್ಬರ ಹೆಸರಿಗೂ ಒಂದೊಂದು ತುಪ್ಪದ ದೀಪವನ್ನು ಬೆಳಗಬೇಕು. ಅಡಿಗೆ ಮಾಡಬೇಕಾದರೆ ಜೋಳದ ಭಕ್ಕರಿ ಅಂತ ಹೇಳ್ತಾರೆ. ಜೋಳದ ಭಕ್ಕರಿ, ಜೋಳದ ಅಥವಾ ಜೋಳದ ಅನ್ನ ಅಂತ ಹೇಳ್ತಾರೆ, ಅದಕ್ಕೆ ನುಚ್ಚು ಅಂತ ಹೇಳ್ತಾರೆ.
ಇದು ಮುಖ್ಯ. ಆದರೆ ಎಲ್ಲರಿಗೂ ಇದು ಅಭ್ಯಾಸ ಇರುವುದಿಲ್ಲ, ಅವರವರ ಪರಿಸರದಲ್ಲಿ ಬೆಳೆಯುವಂಥದ್ದು. ಈ ಉತ್ತರ ಕರ್ನಾಟಕದಲ್ಲಿ ಜೋಳವೇ ಪ್ರಮುಖ ಆಹಾರವಾಗಿತ್ತು. ಎಲ್ಲೆಡೆಯೂ ಈ ಜೋಳ ಇರುವುದಿಲ್ಲ. ಅನ್ನ, ಪಾಯಸ, ತವ್ವೆ, ತುಪ್ಪ, ಬೆಲ್ಲ, ಕೆನೆ ಮೊಸರು, ಮೊಸರನ್ನ ಇಷ್ಟು ಮಾತ್ರ ಮಾಡಬಹುದು. ಯಾವುದೇ ಕಷ್ಟಗಳ ಪರಿಹಾರಕ್ಕೂ ಈ ಪೂಜೆ ಬಹಳ ಬೇಗ ಫಲ ಸಿದ್ಧಿಸುವಂಥದ್ದು. ಈ ಬುಧವಾರ ಮತ್ತು ಗುರುವಾರ ಈ ಶ್ರಾವಣ ಮಾಸದಲ್ಲಿ ಒಂದೊಂದು ಸರಿ ನಾಲ್ಕು ಬರುತ್ತದೆ, ಒಂದು ಸರಿ ಐದು ಬರಬಹುದು. ಆ ಬುಧವಾರ ಗುರುವಾರಗಳಲ್ಲಿ ಮಾತ್ರ ಪೂಜೆ ಮಾಡಬೇಕು. ಪೂಜೆ ಮಾಡಿದ ನಂತರ ಆ ಗೆಜ್ಜೆ ವಸ್ತ್ರವನ್ನು ಅಲುಗಾಡಿಸಬಾರದು. ಒಂದು ತಿಂಗಳು ಹಾಗೆಯೇ ಇರಬೇಕು. ಈ ನಾಲ್ಕು ಅಥವಾ ಐದು ವಾರಗಳಲ್ಲಿ ಒಂದೊಂದು ಸಾರಿ ಹುಣ್ಣಿಮೆ ಬರಬಹುದು, ದ್ವಾದಶಿ ಬರಬಹುದು. ಅವತ್ತಿನ ದಿವಸ ಮಾತ್ರ ಬರೀ ಹಬ್ಬದ ಅಡಿಗೆಯನ್ನು ಮಾಡಿ ನೈವೇದ್ಯ ಮಾಡಬೇಕು. ಅವತ್ತಿನ ದಿವಸ ಜೋಳದ ಪದಾರ್ಥವನ್ನು ಮಾಡುವುದಿಲ್ಲ. ಈ ತಿಂಗಳ ನಾಲ್ಕೈದು ಸಾರಿ ಪೂಜೆ ಮಾಡಿದಾಗ ಒಂದು ಸಾರಿಯಾದರೂ ಹಬ್ಬದ ಅಡಿಗೆಯನ್ನು ಮಾಡಲೇಬೇಕು. ಬುಧವಾರ ಮತ್ತು ಗುರುವಾರ ಎರಡೂ ದಿವಸ ಅಡಿಗೆ ಮಾಡಬೇಕು. ಬುಧವಾರ ಯಾವುದು ಮಾಡಿರ್ತದೋ ಅವತ್ತು ಗುರುವಾರ ಕೂಡ ಅದನ್ನೇ ಮಾಡಿ ಇಬ್ಬರಿಗೂ ಒಟ್ಟಿಗೆ ಸೇರಿಸಿ ಪೂಜೆ ಮಾಡಬೇಕು. ಇಬ್ಬರಿಗೂ ಬೇರೆ ಬೇರೆ ನೈವೇದ್ಯ ಹಾಕಬೇಕು. ಇಬ್ಬರಿಗೂ ತುಪ್ಪದ ದೀಪಗಳನ್ನು ಬೇರೆಯಾಗಿ ಬೆಳಗಬೇಕು. ಈ ಚಿತ್ರಪಟವನ್ನು ಶ್ರಾವಣ ಮುಗಿದರೂ ಕೂಡ ತೆಗೆಯಬಾರದು. ಕೊನೆಗೆ ಗಣೇಶ ಗೌರಿ ಅಂತ ಹಬ್ಬ ಬರ್ತದೆ. ಗೌರಿ ದಾರವನ್ನು ಧರಿಸುವಂಥ ಒಂದು ವ್ರತ ಇರ್ತದೆ. ಅದು ಎಲ್ಲವೂ ಆದಾಗ ಕೊನೆಗೆ ಗಣೇಶ ಗೌರಿಯನ್ನು ವಿಸರ್ಜನೆ ಮಾಡುವಾಗ ಈ ಚಿತ್ರಪಟಕ್ಕೂ ಸ್ವಲ್ಪ ಮೊಸರವಲಕ್ಕಿ ನೈವೇದ್ಯ ತೋರಿಸಿ ತುಪ್ಪದ ದೀಪ ಬೆಳಗಿ ಇದನ್ನು ಕೂಡ ಅಲುಗಾಡಿಸಿ ಇಟ್ಟಿರಬೇಕು. ನಂತರ ಗೌರಿ ಗಣೇಶ ಮತ್ತು ಈ ಚಿತ್ರಪಟವು ಎಲ್ಲವನ್ನು ಒಂದು ದಿವಸ ನೈರ್ಮಾಲ್ಯವನ್ನು ತೆಗೆದು ಕೈಯಿಂದ ಬರೆದಂಥ ಈ ಚಿತ್ರವಿದ್ದರೆ ಅದನ್ನು ನೈರ್ಮಾಲ್ಯದ ಜೊತೆಗೆ ಕೆರೆ ಅಥವಾ ನದಿಗಳಲ್ಲಿ ಕಳಿಸಬೇಕು. ಮನೆಯಲ್ಲಿ ಫೋಟೋ ಇಟ್ಟುಕೊಂಡಿದ್ದರೆ ಫೋಟೋ ಮನೆಯಲ್ಲೇ ಇಟ್ಕೊಂಡು ಬರೀ ನೈರ್ಮಲ್ಯವನ್ನು ಮಾತ್ರ ಕಳಿಸಬೇಕು. ಇನ್ನು ಕೆಲವರಿಗೆ ಮನೆಯಲ್ಲಿಯೇ ಸ್ಥಳವಿದ್ದರೆ ಗಿಡಗಳನ್ನು ಹಾಕಿದ್ದರೆ ಗಿಡಗಳ ಬುಡದಲ್ಲಿ ಹಾಕಿ ಅದನ್ನು ಮುಚ್ಚಬೇಕು. ಯಾರು ಈ ನೈರ್ಮಲ್ಯವನ್ನು ಕಾಲಿಗೆ ತಗುಲಿಸದಂತೆ ಇರಬೇಕು. ಈ ಬುಧ ಬೃಹಸ್ಪತಿಯ ಹಾಡನ್ನು ಕೂಡ ಹಾಕ್ತಾ ಇದ್ದೇನೆ. ಆ ಹಾಡಿನಲ್ಲಿ ಇದರ ಬಗ್ಗೆ ವಿವರವಾಗಿ ಬಂದಿದೆ. ಅದನ್ನು ಕೇಳಿದಾಗ ನಮಗೂ ಮಾಡಬೇಕಂತ ಅಪೇಕ್ಷೆ ಆಗುತ್ತದೆ. ಯಾರಿಗೆ ಯಾವುದು ಕೊರತೆ ಇರುತ್ತದೋ ಆ ಕೊರತೆಯನ್ನು ನೀಗಿಸಲು ಈ ಬುಧ ಬೃಹಸ್ಪತಿಗಳ ಪೂಜೆಯನ್ನು ಮಾಡಬಹುದು. ಈ ಪೂಜೆ ಮಾಡಲು ಇಚ್ಛೆ ಇದ್ದವರು ಇಷ್ಟೊಂದೆಲ್ಲ ಅಡುಗೆ ಮಾಡೋಕ್ಕಾಗೋದಿಲ್ಲ, ಸಮಯ ಇರೋದಿಲ್ಲ ಅಂದರೂ ಕೂಡ ಬರೀ ಚಿತ್ರಪಟವನ್ನಿಟ್ಟು ಗೆಜ್ಜೆ ವಸ್ತ್ರ, ಹರಿದ್ರ ಕುಂಕುಮ ಹೂವುಗಳಿಂದ ಪೂಜಿಸಿ ಎರಡು ತುಪ್ಪದ ದೀಪಗಳನ್ನು ಬೆಳಗಿ ಬರೀ ಮೊಸರವಲಕ್ಕಿಯನ್ನು ನೈವೇದ್ಯಕ್ಕಿಟ್ಟು ಆ ಪ್ರಸಾದವನ್ನು ಮನೆಯವರು ಭಕ್ತಿಯಿಂದ ತೆಗೆದುಕೊಳ್ಳಬೇಕು. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಯಾವುದೇ ಪೂಜೆ ಮಾಡಲಿ, ಯಾವುದೇ ವ್ರತ ಮಾಡಲಿ, ಭಕ್ತಿನೇ ಮುಖ್ಯ. ಭಕ್ತಿಯಿಂದ ಪೂಜೆ ಮಾಡಿದರೆ ದೇವರು ಒಲಿಯುವನಲ್ವ? ಸರ್ವೇ ಜನ ಸುಖಿನೋ ಭವಂತು. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.